Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಪುರುಷೋತ್ತಮ ಯುಗವೇ ಗೀತೆಯ ಎಪಿಸೋಡ್ ಆಗಿದೆ. ಈ ಪುರುಷೋತ್ತಮ ಯುಗದಲ್ಲಿ ನೀವು ಪುರುಷಾರ್ಥವನ್ನು ಮಾಡಿ ಉತ್ತಮ ಪುರುಷರಾಗಬೇಕು, ಅಂದರೆ ದೇವತೆಗಳಾಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಮಾತಿನ ಕಡೆ ಸದಾ ಗಮನ ಇದ್ದರೆ ನಿಮ್ಮ ನೌಕೆ ಪಾರಾಗುತ್ತದೆ? ಉತ್ತರ, ನಾವೀಗ ಈಶ್ವರನ ಸಂಘದಲ್ಲಿ ಇರಬೇಕು ಅನ್ನುವ ಮಾತಿನ ಕಡೆ ಸದಾ ಗಮನ ಇದ್ದರೆ ನಿಮ್ಮ ನೌಕೆ ಪಾರಾಗುತ್ತದೆ. ಒಂದು ವೇಳೆ ನಾವು ಸಂಘ ದೋಷದಲ್ಲಿ ಬಂದರೆ, ಸಂಶಯಕ್ಕೊಳಗಾದರೆ ನಮ್ಮ ನೌಕೆ ವಿಷದ ಸಾಗರದಲ್ಲಿ ಮುಳುಗಿ ಹೋಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತಿನ ಬಗ್ಗೆ ಮಕ್ಕಳಿಗೆ ಸ್ವಲ್ಪ ಕೂಡ ಸಂಶಯ ಬರಬಾರದು. ಪರಮಾತ್ಮ ತಂದೆ ಮಕ್ಕಳನ್ನು ತಮ್ಮ ಸಮಾನ ಪವಿತ್ರ ಮಾಡಿಕೊಳ್ಳಲು ಬಂದಿದ್ದಾರೆ ಮತ್ತು ಪರಮಾತ್ಮ ತಂದೆ ಮಕ್ಕಳನ್ನು ತಮ್ಮ ಸಮಾನ ಜ್ಞಾನ ಸ್ವರೂಪರನ್ನಾಗಿ ಮಾಡಲು ಬಂದಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಸಂಘದಲ್ಲೇ ಇರಬೇಕು. Omshanti. ಭಗವಾನ್ ವಾಚಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಅದೇ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಐದು ಸಾವಿರ ವರ್ಷದ ಮೊದಲು ಪರಮಾತ್ಮ ತಂದೆ ಯಾವ ರಾಜಯೋಗವನ್ನು ಕಲಿಸಿದ್ದರೋ ಈಗಲೂ ಅದೇ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿದೆ. ಜಗತ್ತಿನ ಜನರಿಗೆ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿಲ್ಲ. ಗೀತೆಯ ಭಗವಂತ ಯಾವಾಗ ಬಂದರು ಅನ್ನುವ ಮಾತನ್ನು ನೀವೀಗ ಜಗತ್ತಿನ ಜನರಿಗೆ ಕೇಳಬೇಕು. ಭಗವಂತ ತಂದೆ ತಿಳಿಸುತ್ತಾರೆ, ನಾನು ರಾಜಯೋಗವನ್ನು ಕಲಿಸಿ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ ಎಂದು. ಅಂದ ಮೇಲೆ ಆ ಗೀತೆ ಎಪಿಸೋಡ್ ಯಾವಾಗ ನಡೆಯುತ್ತದೆ ಅನ್ನುವ ಮಾತನ್ನು ನೀವು ಜಗತ್ತಿನ ಜನರನ್ನು ಕೇಳಬೇಕು. ಈ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನೀವೀಗ ಪ್ರತ್ಯಕ್ಷದಲ್ಲಿ ಜ್ಞಾನವನ್ನು ಕೇಳುತ್ತಿದ್ದೀರಾ. ಗೀತೆಯ ಎಪಿಸೋಡ್ ಅಂತೂ ನಡೆಯಲೇಬೇಕು. ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಮಧ್ಯದಲ್ಲಿ ಗೀತೆಯ ಎಪಿಸೋಡ್ ನಡೆಯುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಅವಶ್ಯವಾಗಿ ಪುರುಷೋತ್ತಮ ಸಂಗಮ ಯುಗ ಬರುತ್ತದೆ. ಬಲೆ ಪುರುಷೋತ್ತಮ ವರ್ಷ ಎಂದು ಗಾಯನವನ್ನು ಮಾಡುತ್ತಾರೆ. ಆದರೆ ಪುರುಷೋತ್ತಮ ಯುಗದ ಬಗ್ಗೆ ಪಾಪ ಜನರಿಗೆ ಗೊತ್ತಿಲ್ಲ. ಈಗ ಮಧುರಾತಿ ಮಧುರ ಮಕ್ಕಳಿಗೆ ಗೊತ್ತಿದೆ. ಪುರುಷೋತ್ತಮ ಯುಗವನ್ನು ನಿರ್ಮಾಣ ಮಾಡಲು ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದರೆ ಮನುಷ್ಯರನ್ನು ಉತ್ತಮ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ. ಮನುಷ್ಯರಲ್ಲಿ ಉತ್ತಮ ಪುರುಷರು ಅಂದರೆ ದೇವತೆಗಳು ಅಂದರೆ ಈ ಲಕ್ಷ್ಮೀ ನಾರಾಯಣ ಆಗಿದ್ದಾರೆ. ಸಂಗಮ ಯುಗದ ಸಮಯದಲ್ಲೇ ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ದೇವತೆಗಳು ಅವಶ್ಯವಾಗಿ ಸತ್ಯುಗದಲ್ಲಿ ಇರುತ್ತಾರೆ. ಇನ್ನು ಉಳಿದ ಎಲ್ಲಾ ಮನುಷ್ಯರು ಕಲಿಯುಗದಲ್ಲಿ ಇದ್ದಾರೆ. ಈಗ ಮಕ್ಕಳಾದ ನೀವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ.
ಈಗ ಮಕ್ಕಳಿಗೆ ಗೊತ್ತಿದೆ ನಾವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ ಎಂದು. ಅಂದ ಮೇಲೆ ಈ ಮಾತನ್ನು ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಂದೂ ಯಾವ ಕಾರಣಕ್ಕೂ ನಿಮ್ಮ ಕುಲವನ್ನು ಮರೆಯಬಾರದು. ಆದರೆ ಮಾಯೆ ನಿಮ್ಮ ಕುಲವನ್ನು ಮರೆಸಿ ಬಿಡುತ್ತದೆ. ನಾವು ಬ್ರಾಹ್ಮಣ ಕುಲದ ಆತ್ಮರಾಗಿದ್ದೇವೆ, ಪುನಃ ನಾವು ದೇವತಾ ಕುಲದ ಆತ್ಮರಾಗುತ್ತೇವೆ. ಒಂದು ವೇಳೆ ನಾವು ಬ್ರಾಹ್ಮಣ ಕುಲದ ಆತ್ಮರು ಅನ್ನುವ ಮಾತು ನೆನಪಿನಲ್ಲಿ ಇದ್ದರೆ ನಿಮಗೆ ಅಪಾರ ಖುಷಿ ಇರುತ್ತದೆ. ನೀವೀಗ ರಾಜಯೋಗದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಅಂದ ಮೇಲೆ ಭಗವಂತ ತಂದೆ ಪುನಃ ನಮಗೆ ಗೀತಾ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಮತ್ತು ಭಾರತದ ಪ್ರಾಚೀನ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ನಾವೀಗ ಮನುಷ್ಯರಿಂದ ದೇವತೆ ಆಗುತ್ತಿದ್ದೇವೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕಾಮ ಮಹಾಶತ್ರು ಆಗಿದೆ. ಈ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಪವಿತ್ರತೆಯ ಮಾತಿನ ಕಾರಣ ಎಷ್ಟೊಂದು ವಾದ ನಡೆಯುತ್ತದೆ. ಮನುಷ್ಯರು ವಿಕಾರವನ್ನು ಒಂದು ಖಜಾನೆ ಎಂದು ತಿಳಿದುಕೊಂಡಿದ್ದಾರೆ. ಮನುಷ್ಯರ ಪಾಲಿಗೆ ವಿಕಾರ ಒಂದು ಖಜಾನೆ ಆಗಿದೆ. ಲೌಕಿಕ ತಂದೆಯ ಮೂಲಕ ವಿಕಾರ ಅನ್ನುವ ಆಸ್ತಿ ಮಕ್ಕಳಿಗೆ ಪ್ರಾಪ್ತಿಯಾಗಿದೆ. ಯಾವಾಗ ಮಕ್ಕಳು ಬಾಲಕರಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೋ ಆಗ ಮೊದಲು ತಂದೆಯ ಮೂಲಕ ಈ ವಿಕಾರದ ಆಸ್ತಿ ಪ್ರಾಪ್ತಿಯಾಗುತ್ತದೆ. ನಂತರ ತಂದೆ ಮಕ್ಕಳಿಗೆ ಮದುವೆಯನ್ನು ಮಾಡಿಸಿ ಮಕ್ಕಳ ಜೀವನವನ್ನೇ ಹಾಳು ಮಾಡುತ್ತಾರೆ. ಮತ್ತು ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಕಾಮವಿಕಾರ ಮಹಾಶತ್ರು ಆಗಿದೆ. ಅಂದ ಮೇಲೆ ಅವಶ್ಯವಾಗಿ ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗತ್ತನ್ನೇ ಗೆಲ್ಲುತ್ತೀರಾ. ಪರಮಾತ್ಮ ತಂದೆ ಅವಶ್ಯವಾಗಿ ಸಂಗಮ ಯುಗದ ಸಮಯದಲ್ಲೇ ಬಂದಿರಬೇಕು. ಮಹಾಬಾರಿ ಮಹಾಭಾರತದ ಯುದ್ಧ ಕೂಡ ನಡೆಯುತ್ತದೆ. ನಾವೆಲ್ಲರೂ ಅವಶ್ಯವಾಗಿ ಸಂಗಮ ಯುಗದಲ್ಲೇ ಇದ್ದೇವೆ. ಎಲ್ಲರೂ ತಕ್ಷಣ ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಪ್ರತಿಯೊಂದು ಮಾತಿನಲ್ಲೂ ಪರಿವರ್ತನೆ ಆಗಲು ಸಮಯ ಬೇಕಾಗುತ್ತದೆ. ಮುಖ್ಯ ಮಾತನ್ನು ಮಕ್ಕಳಾದ ನೀವು ಬರೆಯುತ್ತೀರಾ. ಮಕ್ಕಳು ಮುಖ್ಯವಾಗಿ ಪರಮಾತ್ಮ ತಂದೆಗೆ ಪತ್ರದಲ್ಲಿ ಇದೇ ಮಾತನ್ನೇ ಬರೆಯುತ್ತೀರಾ. ಬಾಬಾ, ನಾವು ವಿಷದ ವೈತರಣಿಯ ನದಿಯಲ್ಲಿ ಬಿದ್ದು ಬಿಟ್ಟಿದ್ದೇವೆ ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಯಾವುದೋ ಒಂದು ಆಜ್ಞೆಯನ್ನು ನೀಡಿರಬೇಕು. ಪರಮಾತ್ಮ ತಂದೆಯ ಆಜ್ಞೆಯಾಗಿದೆ, ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ ಎಂದು. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಮೊದಲು ಜಗಜ್ಜೀತರಾಗಿ ನಂತರ ಕಾಮ ವಿಕಾರದ ಮೇಲೆ ವಿಜಯ ಆಗುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಮೊದಲು ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನಂತರ ಜಗಜ್ಜೀತರಾಗುತ್ತೇವೆ. ಜಗಜ್ಜೀತರಾದ ನಂತರ ವಿಕಾರದ ಮೇಲೆ ವಿಜಯ ಆಗುವುದಿಲ್ಲ. ಈ ಲಕ್ಷ್ಮೀ ನಾರಾಯಣರು ಜಗಜ್ಜೀತರಾಗಿದ್ದಾರೆ. ಆದ್ದರಿಂದ ಲಕ್ಷ್ಮೀ ನಾರಾಯಣರಿಗೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಕರೆಯಲಾಗುತ್ತದೆ. ದೇವತೆಗಳೆಲ್ಲರೂ ನಿರ್ವಿಕಾರಿಗಳಾಗಿದ್ದಾರೆ. ಎಲ್ಲಾ ದೇವತೆಗಳಿಗೂ ನಿರ್ವಿಕಾರಿಗಳು ಎಂದು ಕರೆಯುತ್ತೇವೆ. ಅಂದ ಮೇಲೆ ದೇವತೆಗಳ ರಾಜ್ಯಕ್ಕೆ ರಾಮರಾಜ್ಯ ಎಂದು ನೀವು ಕರೆಯುತ್ತೀರಾ? ದೇವತೆಗಳ ರಾಜ್ಯದಲ್ಲಿ ನಿರ್ವಿಕಾರಿ ದೇವತೆಗಳೇ ಇರುತ್ತಾರೆ.
ರಾಮರಾಜ್ಯ ನಿರ್ವಿಕಾರಿ ಜಗತ್ತಾಗಿದೆ. ಈ ರಾವಣ ರಾಜ್ಯ ವಿಕಾರಿ ಜಗತ್ತಾಗಿದೆ. ಈ ರಾವಣ ರಾಜ್ಯದಲ್ಲಿ ಅಪವಿತ್ರ ಗೃಹಸ್ಥ ಆಶ್ರಮ ಇದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮೊದಲು ನೀವು ಪವಿತ್ರ ಗೃಹಸ್ಥ ಆಶ್ರಮದಲ್ಲಿ ಇದ್ದೀರಿ, ನಂತರ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಅಪವಿತ್ರರಾಗಿದ್ದೀರಾ. ಇದು ನಿಮ್ಮ ಎಂಬತ್ನಾಲ್ಕು ಜನ್ಮದ ಕಥೆಯಾಗಿದೆ. ಹೊಸ ಜಗತ್ತು ಅವಶ್ಯವಾಗಿ ನಿರ್ವಿಕಾರಿ ಜಗತ್ತಾಗಿರಲೇಬೇಕು. ಭಗವಂತ ತಂದೆ ಪವಿತ್ರತೆಯ ಸಾಗರ ಆಗಿದ್ದಾರೆ. ಅವರು ಪವಿತ್ರ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಪುನಃ ಅವಶ್ಯವಾಗಿ ರಾವಣ ರಾಜ್ಯ ಬರಲೇಬೇಕು. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಅನ್ನುವ ಹೆಸರಿದೆ. ರಾವಣ ರಾಜ್ಯ ಅಂದರೆ ಅಸುರಿ ರಾಜ್ಯ ಆಗಿದೆ. ನೀವೆಲ್ಲರೂ ಅಸುರಿ ರಾಜ್ಯದಲ್ಲಿ ಕುಳಿತಿದ್ದೀರಾ. ಈ ಲಕ್ಷ್ಮೀ ನಾರಾಯಣರ ಚಿತ್ರ ದೈವಿ ರಾಜ್ಯದ ಸಂಕೇತ ಆಗಿದೆ. ಈಗ ಮಕ್ಕಳಾದ ನೀವು ಶಾಂತಿ ಯಾತ್ರೆಯನ್ನು ಮಾಡುತ್ತೀರಾ. ಪ್ರಭಾತ ಎಂದು ಬೆಳಗ್ಗೆಯ ಸಮಯಕ್ಕೆ ಕರೆಯಲಾಗುತ್ತದೆ. ಬೆಳಗ್ಗೆ ಬೆಳಗ್ಗೆ ಶಾಂತಿ ಯಾತ್ರೆಯನ್ನು ಮಾಡಬೇಕು. ಆದರೆ ಬೆಳಗ್ಗೆ ಮನುಷ್ಯರು ಮಲಗಿರುತ್ತಾರೆ. ಬೆಳಗ್ಗೆಯ ಸಮಯದಲ್ಲಿ ಇನ್ನೂ ಮನುಷ್ಯರು ಮಲಗಿರುತ್ತಾರೆ. ಆದ್ದರಿಂದ ನೀವು ಲೇಟಾಗಿ ಶಾಂತಿ ಯಾತ್ರೆಯನ್ನು ಮಾಡುತ್ತೀರಾ. ಪ್ರದರ್ಶನ ಯಾವಾಗ ಚೆನ್ನಾಗಿ ನಡೆಯುತ್ತದೆ ಅಂದರೆ ನೀವು ಪ್ರದರ್ಶನವನ್ನು ನಿರ್ಮಾಣ ಮಾಡಿದ ಸ್ಥಾನದಲ್ಲಿ ಸೆಂಟರ್ ಇರಬೇಕು. ಸೆಂಟರ್ ಇರುವ ಸ್ಥಾನದಲ್ಲಿ ಪ್ರದರ್ಶನವನ್ನು ನಿರ್ಮಾಣ ಮಾಡಿದರೆ ಪ್ರದರ್ಶನ ಚೆನ್ನಾಗಿ ನಡೆಯುತ್ತದೆ. ಏಕೆಂದರೆ ಅಲ್ಲಿ ಅನೇಕರು ಬಂದು ಕಾಮವಿಕಾರ ಮಹಾಶತ್ರು ಆಗಿದೆ. ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನಾವು ಜಗಜ್ಜೀತರಾಗುತ್ತೇವೆ ಅನ್ನುವ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಲಕ್ಷ್ಮೀ ನಾರಾಯಣರ ಟ್ರಾನ್ಸ್ಲೇಟ್ನ ಚಿತ್ರ ಅವಶ್ಯವಾಗಿ ಸದಾ ನಿಮ್ಮ ಜೊತೆಗೆ ಇರಬೇಕು. ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ಜೊತೆಗಿಟ್ಟುಕೊಳ್ಳುವುದನ್ನು ಎಂದೂ ಮರೆಯಬಾರದು. ಒಂದನೆಯ ಚಿತ್ರ ಅಂದರೆ ಲಕ್ಷ್ಮೀ ನಾರಾಯಣರ ಚಿತ್ರ ಮತ್ತು ಎರಡನೆಯ ಚಿತ್ರ ಅಂದರೆ ಏಣಿಯ ಚಿತ್ರ. ಹೇಗೆ ಟ್ರಕ್ನಲ್ಲಿ ದೇವಿಯರ ಮೂರ್ತಿಯನ್ನು ಇಟ್ಟು ಯಾತ್ರೆಯನ್ನು ಮಾಡಿಸುತ್ತಾರೆ, ಅದೇ ರೀತಿ ಎರಡು ಅಥವಾ ಮೂರು ಟ್ರಕ್ ಅನ್ನು ಬಹಳ ಸುಂದರವಾಗಿ ಶೃಂಗಾರ ಮಾಡಿ ಅದರಲ್ಲಿ ಮುಖ್ಯವಾದ ಚಿತ್ರವನ್ನು ಇಟ್ಟು ಶಾಂತಿ ಯಾತ್ರೆಯನ್ನು ಮಾಡಬೇಕು. ಆಗ ನೋಡಲು ಎಲ್ಲರಿಗೂ ಬಹಳ ಇಷ್ಟ ಆಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಬಳಿ ಇರುವಂತಹ ಚಿತ್ರಗಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ ಮತ್ತು ನಿಮ್ಮ ಜ್ಞಾನ ಕೂಡ ದಿನ ಪ್ರತಿದಿನ ಕಳೆದಂತೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆಯ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತದೆ. ಆ ಮಕ್ಕಳಲ್ಲಿ ಬಡವರು, ಶ್ರೀಮಂತರು ಎಲ್ಲರೂ ಇದ್ದಾರೆ. ದಿನ ಪ್ರತಿದಿನ ಕಳೆದಂತೆ ಶಿವತಂದೆಯ ಭಂಡಾರ ತುಂಬುತ್ತಾ ಹೋಗುತ್ತದೆ. ಯಾರು ಶಿವತಂದೆಯ ಭಂಡಾರವನ್ನು ತುಂಬುತ್ತಾರೋ ಅವರಿಗೆ ಒಂದಕ್ಕೆ ನೂರು ಪಟ್ಟು ರಿಟರ್ನ್ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ಪದುಮಾ ಪದಂಪತಿ ಆಗುತ್ತೀರಾ. ಅದು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವೀಗ ಪದುಮಾ ಪದಂಪತಿ ಆಗುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನೀವೀಗ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಇಪ್ಪತ್ತೊಂದು ಪೀಳಿಗೆಗೋಸ್ಕರ ನೀವು ಜಗತ್ತಿಗೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ಈಗ ಸ್ವಯಂ ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಈ ಸೃಷ್ಟಿಗೆ ಬಂದಿದ್ದಾರೆ. ಮಕ್ಕಳಿಗೋಸ್ಕರ ಅಂಗೈಯಲ್ಲೇ ಸ್ವರ್ಗವನ್ನು ತೆಗೆದುಕೊಂಡು ಬಂದಿದ್ದಾರೆ.
ಹೇಗೆ ಮನೆಯಲ್ಲಿ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಮಕ್ಕಳು ಜನ್ಮವನ್ನು ಪಡೆದುಕೊಂಡ ತಕ್ಷಣ ತಂದೆಯ ಆಸ್ತಿ ಮಕ್ಕಳ ಅಂಗೈಯಲ್ಲೇ ಇರುತ್ತದೆ. ಲೌಕಿಕ ತಂದೆ ತಮ್ಮ ಮಗನಿಗೆ ಹೇಳುತ್ತಾರೆ, ಈ ಮನೆ, ಈ ಸಂಪತ್ತು ಎಲ್ಲವೂ ನಿನ್ನದೇ ಆಗಿದೆ ಎಂದು. ಬೇಹದ್ದಿನ ತಂದೆ ಹೇಳುತ್ತಾರೆ, ಯಾವಾಗ ನೀವು ನನಗೆ ಮಕ್ಕಳಾಗುತ್ತೀರೋ ಆಗ ಸ್ವರ್ಗದ ರಾಜ್ಯ ಭಾಗ್ಯ ನಿಮ್ಮದಾಗಿದೆ, ಸ್ವರ್ಗದ ರಾಜ್ಯ ಭಾಗ್ಯ ನಿಮಗೋಸ್ಕರ ಇದೆ ಎಂದು ತಂದೆ ಹೇಳುತ್ತಾರೆ. ಅದು ಇಪ್ಪತ್ತೊಂದು ಪೀಳಿಗೆಗೋಸ್ಕರ ಸ್ವರ್ಗದ ರಾಜ್ಯ ಭಾಗ್ಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ನೀವೀಗ ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆಗೆ ಮಹಾಕಾಲ ಎಂದು ಕರೆಯುತ್ತೇವೆ. ಮಹಾಕಾಲ ಯಾರನ್ನೂ ಸಾಯಿಸುವಂತವರಲ್ಲ. ಮಹಾಕಾಲ ಎಂದು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಮಹಾಕಾಲ ಅನ್ನುವ ಶಬ್ದವನ್ನು ಕೇಳಿ ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ಭಗವಂತ ತಂದೆ ಯಮದೂತರನ್ನು ಕಳಿಸುತ್ತಾರೆ, ಭಗವಂತ ತಂದೆ ನಮ್ಮ ಪ್ರಾಣವನ್ನು ತೆಗೆದುಕೊಂಡು ಹೋಗುವುದಕ್ಕೋಸ್ಕರ ಯಮದೂತರನ್ನು ಕಳಿಸುತ್ತಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಅಂತಹ ಯಾವ ಮಾತು ಇಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಪರ್ವತದ ಮೇಲೆ ನಿವಾಸವನ್ನು ಮಾಡುವಂತಹ ಜನ ಮಹಾಕಾಲನನ್ನು ಬಹಳಷ್ಟು ನಂಬುತ್ತಾರೆ. ಮಹಾಕಾಲನ ಮಂದಿರ ಕೂಡ ಇದೆ. ಮಹಾಕಾಲನ ಮಂದಿರದಲ್ಲಿ ಭಕ್ತರ ಗುಂಪೇ ಸೇರಿರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ಇಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ತಿಳಿಸುತ್ತಿರುವ ಪ್ರತಿಯೊಂದು ಜ್ಞಾನದ ಮಾತು ಸರಿಯಾದ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ಅನೇಕ ಜನ್ಮದ ವಿಕರ್ಮ ಭಸ್ಮ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆಯ ಜ್ಞಾನವನ್ನು ನೀವೀಗ ಪ್ರಚಾರ ಮಾಡಬೇಕು. ಜಗತ್ತಿನಲ್ಲಿ ಅನೇಕ ಕುಂಭಮೇಳಗಳು ನಡೆಯುತ್ತದೆ. ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡುವ ಮಾತಿನ ಬಗ್ಗೆ ಬಹಳಷ್ಟು ಮಹತ್ವವನ್ನು ತಿಳಿಸಿದ್ದಾರೆ. ಐದು ಸಾವಿರ ವರ್ಷದ ನಂತರ ಮಕ್ಕಳಾದ ನಿಮಗೆ ಜ್ಞಾನಾಮೃತ ಪ್ರಾಪ್ತಿಯಾಗುತ್ತದೆ. ವಾಸ್ತವದಲ್ಲಿ ಇದಕ್ಕೆ ಅಮೃತ ಎಂದು ಕರೆಯುವುದಿಲ್ಲ, ಇದು ಶಿಕ್ಷಣ ಆಗಿದೆ. ಅಮೃತ ಅನ್ನುವುದು ಭಕ್ತಿ ಮಾರ್ಗದ ಹೆಸರಾಗಿದೆ. ಅಮೃತ ಅನ್ನುವ ಹೆಸರನ್ನು ಕೇಳಿ ಚಿತ್ರದಲ್ಲಿ ನೀರನ್ನು ತೋರಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ, ಶಿಕ್ಷಣದ ಮೂಲಕ ಶ್ರೇಷ್ಠ ಪದವಿ ಸಿಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಭಗವಂತ ತಂದೆ ಯಾವುದೇ ಪ್ರಕಾರದಿಂದ ಶೃಂಗಾರವನ್ನು ಮಾಡಿಕೊಂಡು ಶೃಂಗರಿತ ರೂಪದಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸಿ ಆತ್ಮರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಲಕ್ಷ್ಮೀನಾರಾಯಣರು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿ ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ. ಇಲ್ಲಿ ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತಿದೆ. ಪರಮಾತ್ಮ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸಿ ಆತ್ಮರನ್ನು ತಮ್ಮ ಸಮಾನ ಜ್ಞಾನ ಸ್ವರೂಪರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸಿ ಆತ್ಮರನ್ನು ಭಗವಾನ್ ಭಗವತಿಯನ್ನಾಗಿ ಮಾಡುವುದಿಲ್ಲ. ಜಗತ್ತಿನ ಜನ ಕೃಷ್ಣ ಶಿಕ್ಷಣವನ್ನು ಕಲಿಸಿದರು ಎಂದು ತೋರಿಸುತ್ತಾರೆ. ಕೃಷ್ಣ ಹೇಗೆ ಶಿಕ್ಷಣವನ್ನು ಕಲಿಸಲು ಸಾಧ್ಯ? ಸತ್ಯುಗದಲ್ಲಿ ಪತಿತರು ಯಾರೂ ಕೂಡ ಇರುವುದಿಲ್ಲ.
ಕೃಷ್ಣ ಸತ್ಯುಗದಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಸಲು ಸತ್ಯುಗದಲ್ಲಿ ಯಾರೂ ಪತಿತರು ಇರುವುದಿಲ್ಲ. ಶ್ರೀಕೃಷ್ಣ ಸತ್ಯುಗದಲ್ಲಿ ಇರುತ್ತಾರೆ. ಅಂದ ಮೇಲೆ ನೀವು ಸತ್ಯುಗದ ಶ್ರೀಕೃಷ್ಣನನ್ನು ಕಲಿಯುಗದಲ್ಲಿ ಎಂದೂ ನೋಡಲು ಸಾಧ್ಯ ಇಲ್ಲ. ನಾಟಕದಲ್ಲಿ ಪ್ರತಿಯೊಬ್ಬರು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪ್ರತಿಯೊಂದು ಜನ್ಮವನ್ನು ಪಡೆದುಕೊಂಡಾಗ ಪ್ರತಿಯೊಬ್ಬರ ಶಾರೀರಿಕ ಚಿತ್ರ ಸಂಪೂರ್ಣ ಭಿನ್ನ ಆಗಿರುತ್ತದೆ. ಪ್ರತಿ ಜನ್ಮದಲ್ಲೂ ನಮ್ಮ ಶಾರೀರಿಕ ಚಿತ್ರ ಸಂಪೂರ್ಣ ಭಿನ್ನ ಆಗಿರುತ್ತದೆ. ಇದು ನಾಟಕದ ಲೀಲೆ ಆಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪುನಃ ಅದೇ ಶಾರೀರಿಕ ಚಿತ್ರದಲ್ಲಿ ಅದೇ ವಸ್ತ್ರವನ್ನು ಧರಿಸಿಕೊಂಡು ಪ್ರತಿ ಕಲ್ಪದಲ್ಲೂ ತಂದೆಯಾದ ನನ್ನ ಸಮ್ಮುಖಕ್ಕೆ ಶಿಕ್ಷಣವನ್ನು ಕಲಿಯಲು ಬರುತ್ತೀರಾ. ಈ ನಾಟಕ ಇದೇ ರೀತಿ ಪುನರಾವರ್ತನೆ ಆಗುತ್ತದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಕಲ್ಪದ ಮೊದಲು ಕೂಡ ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡಿತ್ತು. ನಾಟಕದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವಂತಹ ಎಲ್ಲಾ ಮಾತು ಹದ್ದಿನ ಮಾತಾಗಿದೆ. ಇದು ಬೇಹದ್ದಿನ ಮಾತಾಗಿದೆ. ಬೇಹದ್ದಿನ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಸಂಶಯ ಉತ್ಪನ್ನ ಆಗಬಾರದು. ಪರಮಾತ್ಮ ತಂದೆಯ ಬಗ್ಗೆ ಎಂದೂ ಯಾವ ಕಾರಣಕ್ಕೂ ನಿಮ್ಮ ಮನಸ್ಸಿನಲ್ಲಿ ಸಂಶಯ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ನೀವೀಗ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದೀರಾ, ಆದರೆ ಪುನಃ ಕೆಲವರು ಸಂಶಯ ಬುದ್ಧಿ ಉಳ್ಳವರಾಗಿ ಬಿಡುತ್ತಾರೆ. ಅಂದರೆ ಸಂಘದ ಬಣ್ಣ ಜನರಿಗೆ ತಾಗುತ್ತದೆ. ನೀವೀಗ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದೀರಾ, ಆದರೆ ಕೆಲವರು ಸಂಶಯ ಬುದ್ಧಿ ಉಳ್ಳವರಾಗುತ್ತಾರೆ. ಏಕೆಂದರೆ ಕೆಟ್ಟವರ ಸಂಘದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಈಶ್ವರನ ಸಂಘದಲ್ಲೇ ನಾವು ಸದಾ ಇದ್ದರೆ ನಮ್ಮ ನೌಕೆ ಪಾರಾಗುತ್ತದೆ. ಈಶ್ವರನ ಸಂಘವನ್ನು ತ್ಯಾಗ ಮಾಡಿದರೆ ನಾವು ವಿಷದ ಸಾಗರದಲ್ಲಿ ಮುಳುಗಿ ಹೋಗುತ್ತೇವೆ. ಒಂದು ಕಡೆ ಕ್ಷೀರ ಸಾಗರ ಇದೆ, ಇನ್ನೊಂದು ಕಡೆ ವಿಷದ ಸಾಗರ ಇದೆ. ಜ್ಞಾನಾಮೃತ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ಎಂದು ಕರೆಯುವುದು ಪರಮಾತ್ಮ ತಂದೆಯ ಮಹಿಮೆ ಆಗಿದೆ. ಯಾವುದು ಪರಮಾತ್ಮ ತಂದೆಯ ಮಹಿಮೆ ಆಗಿದೆಯೋ ಆ ಮಹಿಮೆ ಲಕ್ಷ್ಮೀ ನಾರಾಯಣರ ಮಹಿಮೆ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಪವಿತ್ರತೆಯ ಸಾಗರ ಆಗಿದ್ದಾರೆ. ಬಲೆ ದೇವಿ ದೇವತೆಗಳು ಪವಿತ್ರರಾಗಿ ಇರುತ್ತಾರೆ, ಆದರೆ ದೇವತೆಗಳು ಸದಾ ಕಾಲಕ್ಕೋಸ್ಕರ ಪವಿತ್ರರಾಗಿ ಇರುವುದಿಲ್ಲ. ದೇವತೆಗಳು ಅರ್ಧ ಕಲ್ಪದ ನಂತರ ಪುನಃ ಕೆಳಗಡೆ ಬೀಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ಬಂದು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇನೆ. ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೀಗ ಸದ್ಗತಿಗೆ ಹೋಗುತ್ತೀರಾ. ಸದ್ಗತಿಗೆ ಹೋದ ನಂತರ ಈ ಯಾವ ಜ್ಞಾನದ ಮಾತು ಅಲ್ಲಿ ಇರುವುದಿಲ್ಲ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ನೀವೀಗ ಶಿವ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿತು ನೀವು ಸ್ವಯಂ ಟೀಚರ್ ಆಗುತ್ತೀರಾ. ಮುಖ್ಯ ಪ್ರಿನ್ಸಿಪಲ್ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೆಲ್ಲರೂ ಪರಮಾತ್ಮ ತಂದೆಯ ಬಳಿ ಹೋಗುತ್ತೀರಾ.
ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಹೋಗಿ ನೀವು ಹೇಳುತ್ತೀರಾ, ಶಿವ ತಂದೆ ನಾವೀಗ ನಿಮ್ಮ ಬಳಿ ಬಂದಿದ್ದೇವೆ ಎಂದು. ಅರೆ, ಪರಮಾತ್ಮ ತಂದೆ ನಿರಾಕಾರ ರೂಪದಲ್ಲಿ ಇದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೆ. ಆದ್ದರಿಂದ ನೀವೀಗ ಹೇಳುತ್ತೀರಾ, ನಾವು ಬಾಪ್ತಾದರವರ ಬಳಿ ಹೋಗುತ್ತೇವೆ ಎಂದು. ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಯ ರಥ ಆಗಿದೆ. ಬ್ರಹ್ಮನ ಶರೀರ ಅನ್ನುವ ರಥದಲ್ಲಿ ಪರಮಾತ್ಮ ತಂದೆ ವಿರಾಜಮಾನಾಗಿದ್ದಾರೆ. ಬ್ರಹ್ಮನ ಶರೀರಕ್ಕೆ ನೀವು ರಥ ಎಂದು ಕರೆಯುತ್ತೀರಾ, ಕುದುರೆ ಎಂದು ಕರೆಯುತ್ತೀರಾ, ಅಶ್ವ ಎಂದು ಕರೆಯುತ್ತೀರಾ. ಇದರ ಬಗ್ಗೆ ಒಂದು ಕತೆ ಇದೆ. ದಕ್ಷ ಪ್ರಜಾಪಿತ ಯಜ್ಞವನ್ನು ರಚನೆ ಮಾಡಿದರು ಎಂದು ಹೇಳುತ್ತಾರೆ. ದಕ್ಷ ಪ್ರಜಾಪಿತ ಯಜ್ಞವನ್ನು ರಚನೆ ಮಾಡಿದರು ಎಂದು ಕಥೆಯನ್ನು ಬರೆದಿದ್ದಾರೆ. ಆದರೆ ದಕ್ಷ ಪ್ರಜಾಪಿತ ಯಜ್ಞವನ್ನು ರಚನೆ ಮಾಡುವುದಿಲ್ಲ. ಶಿವ ಭಗವಾನ್ ವಾಚಾಗಿದೆ. ಯಾವಾಗ ಭಾರತದಲ್ಲಿ ಅತಿಯಾಗಿ ಧರ್ಮಗ್ಲಾನಿ ಆಗುತ್ತದೆಯೋ ಆಗ ನಾನು ಭಾರತದಲ್ಲಿ ಬರುತ್ತೇನೆ. ಗೀತೆಯನ್ನು ಓದುವಂತವರು ಯದಾ ಯದಾ ಹಿ ಧರ್ಮಸ್ಯ ಎಂದು ಹೇಳುತ್ತಾರೆ. ಆದರೆ ಅವರಿಗೆ ಈ ಶ್ಲೋಕದ ಅರ್ಥ ಗೊತ್ತಿಲ್ಲ. ಈಗ ನಿಮ್ಮ ಈ ವೃಕ್ಷ ಬಹಳ ಸಣ್ಣ ವೃಕ್ಷ ಆಗಿದೆ. ಈ ವೃಕ್ಷಕ್ಕೆ ಬಿರುಗಾಳಿ ತಾಗುತ್ತಿರುತ್ತದೆ. ನಿಮ್ಮ ವೃಕ್ಷ ಸಣ್ಣ ವೃಕ್ಷ ಆಗಿರುವ ಕಾರಣ ಬಿರುಗಾಳಿ ಬರುತ್ತಿರುತ್ತದೆ. ಇದು ಹೊಸ ವೃಕ್ಷ ಆಗಿದೆ. ಆದರೂ ಈ ವೃಕ್ಷದ ಫೌಂಡೇಶನ್ ಈಗ ಪುನಃ ನಿರ್ಮಾಣ ಆಗುತ್ತಿದೆ. ಈಗ ಅನೇಕ ಧರ್ಮದ ಮಧ್ಯದಲ್ಲಿ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಕಸಿಯನ್ನು ಪರಮಾತ್ಮ ತಂದೆ ಮಾಡುತ್ತಿದ್ದಾರೆ. ದೇವತಾ ಧರ್ಮವನ್ನು ನಿರ್ಮಾಣ ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಅನ್ಯ ಧರ್ಮವನ್ನು ನಿರ್ಮಾಣ ಮಾಡಲು ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ. ಅನ್ಯ ಧರ್ಮದ ಆತ್ಮರು ಮೇಲಿನಿಂದ ಈ ಸೃಷ್ಟಿಗೆ ಬರುತ್ತಾರೆ. ಅನ್ಯ ಧರ್ಮದ ಆತ್ಮರು ಒಬ್ಬರ ಹಿಂದೆ ಇನ್ನೊಬ್ಬರು ಮೇಲಿನಿಂದ ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಅಂದ ಮೇಲೆ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಯಾರೆಲ್ಲ ಬರುವಂತಹ ಆತ್ಮರಿದ್ದಾರೋ ಅವರೆಲ್ಲರೂ ಕೂಡ ಇಲ್ಲಿ ಕುಳಿತು ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ. ಅನ್ಯ ಧರ್ಮವನ್ನು ಸ್ಥಾಪನೆ ಮಾಡಲು ಅಷ್ಟೊಂದು ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಅನ್ಯ ಧರ್ಮದ ಆತ್ಮರು ಮೇಲಿನಿಂದ ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಯಾರೆಲ್ಲ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಬರುವಂತಹ ಆತ್ಮರಿದ್ದಾರೋ ಅವರೇ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದು ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ. ಯಾರು ಪತಿತರಾಗಿದ್ದಾರೋ ಅವರನ್ನೇ ಪಾವನ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಕುಳಿತು ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಬಹಳಷ್ಟು ಭಗವದ್ಗೀತೆಯನ್ನು ಓದುತ್ತಿದ್ದರು. ಹೇಗೆ ಯಾವುದಾದರೂ ಒಂದು ಆತ್ಮವನ್ನು ನೆನಪು ಮಾಡಿಕೊಂಡು ಆ ಆತ್ಮಕ್ಕೆ ದೃಷ್ಟಿಯನ್ನು ಕೊಡುತ್ತಾರೆ, ಆಗ ಆ ಆತ್ಮದ ಪಾಪ ನಾಶ ಆಗುತ್ತದೆ. ಅದೇ ರೀತಿ ಭಕ್ತಿ ಮಾರ್ಗದಲ್ಲಿ ಭಗವದ್ಗೀತೆಯ ಸಮ್ಮುಖದಲ್ಲಿ ನೀರನ್ನು ಇಟ್ಟು ಭಗವದ್ಗೀತೆಯನ್ನು ಕುಳಿತು ಓದುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಗವದ್ಗೀತೆಯ ಸಮ್ಮುಖದಲ್ಲಿ ಒಂದು ಗ್ಲಾಸ್ನಲ್ಲಿ ನೀರನ್ನು ಇಟ್ಟುಕೊಂಡು ಕುಳಿತು ಭಗವದ್ಗೀತೆಯನ್ನು ಓದುತ್ತಾರೆ ಮತ್ತು ಭಗವದ್ಗೀತೆಯನ್ನು ಓದುವವರು ತಿಳಿದುಕೊಳ್ಳುತ್ತಾರೆ, ಭಗವದ್ಗೀತೆಯನ್ನು ಓದುವುದರಿಂದ ನಮ್ಮ ಪಿತೃಗಳ ಉದ್ಧಾರ ಆಗುತ್ತದೆ ಎಂದು. ಆದ್ದರಿಂದ ಗೀತೆಯನ್ನು ಓದುವಾಗ ಪಿತೃಗಳನ್ನು ನೆನಪು ಮಾಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಗೀತೆಗೆ ಬಹಳಷ್ಟು ಗೌರವವನ್ನು ಕೊಡುತ್ತಾರೆ. ಅರೆ, ಈ ಬ್ರಹ್ಮ ತಂದೆಯನ್ನು ಕಡಿಮೆ ಭಕ್ತಿಯನ್ನು ಮಾಡುತ್ತಿರಲಿಲ್ಲ. ಬ್ರಹ್ಮ ತಂದೆ ಬಹಳ ದೊಡ್ಡ ಭಕ್ತ ಆಗಿದ್ದರು. ಈ ಬ್ರಹ್ಮ ತಂದೆ ರಾಮಾಯಣ ಮುಂತಾದ ಶಾಸ್ತ್ರವನ್ನು ಬಹಳಷ್ಟು ಓದುತ್ತಿದ್ದರು. ರಾಮಾಯಣವನ್ನು ಓದಿದಾಗ ಬ್ರಹ್ಮ ತಂದೆಗೆ ಬಹಳಷ್ಟು ಖುಷಿಯಾಗುತ್ತಿತ್ತು. ಆದರೆ ಅದೆಲ್ಲ ಕಳೆದು ಹೋದಂತಹ ಮಾತಾಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಳೆದು ಹೋದ ಮಾತಿನ ಬಗ್ಗೆ ನೀವೀಗ ಚಿಂತೆಯನ್ನು ಮಾಡಬೇಡಿ. ಕಳೆದು ಹೋದ ಮಾತನ್ನು ಬುದ್ಧಿಯಿಂದ ತೆಗೆದುಹಾಕಿ. ಪರಮಾತ್ಮ ತಂದೆ ಸ್ಥಾಪನೆ, ವಿನಾಶ ಮತ್ತು ರಾಜಧಾನಿಯ ಸಾಕ್ಷಾತ್ಕಾರವನ್ನು ಬ್ರಹ್ಮ ತಂದೆಗೆ ಮಾಡಿಸಿದರು. ಆಗ ಬ್ರಹ್ಮ ತಂದೆಯ ಬುದ್ಧಿಯಲ್ಲಿ ಜ್ಞಾನ ಪಕ್ಕಾ ರೂಪದಲ್ಲಿ ಧಾರಣೆ ಆಯಿತು. ಈಗ ಎಲ್ಲವೂ ವಿನಾಶ ಆಗುತ್ತದೆ ಅನ್ನುವುದು ಮೊದಲು ಬ್ರಹ್ಮ ತಂದೆಗೆ ಗೊತ್ತಿರಲಿಲ್ಲ. ನಂತರ ಬ್ರಹ್ಮ ತಂದೆ ಅರ್ಥ ಮಾಡಿಕೊಂಡರು, ಈಗ ಕಲಿಯುಗದ ವಿನಾಶ ಆಗುತ್ತದೆ ಮತ್ತು ಸತ್ಯುಗ ಸ್ಥಾಪನೆ ಆಗುತ್ತದೆ ಎಂದು. ಕಲಿಯುಗದ ವಿನಾಶ ಆಗಿ ಸತ್ಯುಗ ಸ್ಥಾಪನೆ ಆಗಲು ಬಹಳ ಸಮಯ ಬೇಕಾಗಿಲ್ಲ. ನಾನೀಗ ಹೋಗಿ ಇಂತಹ ರಾಜಕುಮಾರ ಆಗುತ್ತೇನೆ, ನಾನೀಗ ಹೋಗಿ ರಾಜ ಆಗುತ್ತೇನೆ ಎಂದು ಬ್ರಹ್ಮ ತಂದೆಗೆ ಗೊತ್ತಾಯಿತು. ಬ್ರಹ್ಮ ತಂದೆ ಯಾವ ಯಾವ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದರು ಅನ್ನುವುದು ಯಾರಿಗೂ ಗೊತ್ತಿರಲಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ತಂದೆ ಹೇಗೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರು ಎಂದು. ಈ ಮಾತು ಮನುಷ್ಯರಿಗೆ ಗೊತ್ತಿಲ್ಲ. ಬ್ರಹ್ಮ, ವಿಷ್ಣು, ಶಂಕರ ಅನ್ನುವ ಹೆಸರನ್ನು ಹೇಳುತ್ತಾರೆ. ಆದರೆ ಈ ಮೂವರಲ್ಲಿ ಭಗವಂತ ತಂದೆ ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ? ಬ್ರಹ್ಮ, ವಿಷ್ಣು, ಶಂಕರ ಮೂವರಲ್ಲಿ ಪರಮಾತ್ಮ ತಂದೆ ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವ ಮಾತಿನ ಅರ್ಥ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ವಿಷ್ಣುವಿನ ತನುವಿನಲ್ಲಿ ಬರುತ್ತಾರೆ ಎಂದು ವಿಷ್ಣುವಿನ ಹೆಸರನ್ನು ಹೇಳುತ್ತಾರೆ. ವಿಷ್ಣು ಅಂತೂ ದೇವತೆ ಆಗಿದ್ದಾರೆ ಅಂದ ಮೇಲೆ ವಿಷ್ಣು ಹೇಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಲು ಸಾಧ್ಯ? ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ, ಆದ್ದರಿಂದ ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ತೋರಿಸಲಾಗಿದೆ. ಪುನಃ ಪರಮಾತ್ಮ ತಂದೆ ವಿಷ್ಣುವಿನ ಮೂಲಕ ಸತ್ಯುಗದಲ್ಲಿ ಪಾಲನೆಯನ್ನು ಕೊಡಿಸುತ್ತಾರೆ ಮತ್ತು ಶಂಕರ್ನ ಮೂಲಕ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಇದೆಲ್ಲ ಬಹಳಷ್ಟು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಭಗವಾನ್ ವಾಚಾಗಿದೆ. ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಭಗವಂತ ತಂದೆ ಯಾವಾಗ ಬರುತ್ತಾರೆ? ಭಗವಂತ ತಂದೆ ಯಾವಾಗ ಬಂದು ರಾಜಯೋಗವನ್ನು ಕಲಿಸುತ್ತಾರೆ ಮತ್ತು ಯಾವಾಗ ರಾಜ್ಯ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಈಗ ಮಕ್ಕಳಾದ ನೀವು ಎಂಬತ್ನಾಲ್ಕು ಜನ್ಮದ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಎಂಬತ್ನಾಲ್ಕು ಜನ್ಮದ ರಹಸ್ಯವನ್ನು ತಿಳಿಸಿದ್ದಾರೆ. ಪೂಜ್ಯರು ಮತ್ತು ಪೂಜಾರಿಗಳು ಅನ್ನುವ ಮಾತಿನ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಈ ಲಕ್ಷ್ಮೀ ನಾರಾಯಣರ ರಾಜ್ಯದಲ್ಲಿ ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು ಅನ್ನುವ ಮಾತು ಈಗ ನಿಮಗೆ ಗೊತ್ತಾಗಿದೆ. ಇಡೀ ಜಗತ್ತಿನ ಜನ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಾರೆ. ಆದರೆ ಆ ಶಾಂತಿ ಲಕ್ಷ್ಮೀ ನಾರಾಯಣರ ರಾಜ್ಯದಲ್ಲಿ ಇತ್ತು. ಯಾವಾಗ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು ಆ ಸಮಯದಲ್ಲಿ ಉಳಿದ ಎಲ್ಲಾ ಆತ್ಮರು ಶಾಂತಿ ಧಾಮದಲ್ಲಿ ಇದ್ದರು.
ಈಗ ನಾವೆಲ್ಲರೂ ಶ್ರೀಮತದಂತೆ ನಡೆದು ಕಾರ್ಯವನ್ನು ಮಾಡುತ್ತಿದ್ದೇವೆ. ಅನೇಕ ಬಾರಿ ನಾವು ಈ ಸ್ಥಾಪನೆಯ ಕಾರ್ಯವನ್ನು ಮಾಡಿದ್ದೇವೆ, ಪುನಃ ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿರುತ್ತೇವೆ. ಈಗ ನಮಗೆ ಗೊತ್ತಿದೆ, ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಯಾರು ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರಿಗೆ ಜ್ಞಾನ ಟಚ್ ಆಗುತ್ತದೆ. ಇದು ಭಾರತದ ಮಾತಾಗಿದೆ. ಯಾರು ಈಶ್ವರನ ಕುಲದ ಆತ್ಮರಾಗಿದ್ದಾರೋ ಅವರು ಈಗ ಈ ಕುಲದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಿದ್ದಾರೆ ಮತ್ತು ಜನ್ಮವನ್ನು ಪಡೆದುಕೊಳ್ಳುತ್ತಿರುತ್ತಾರೆ. ಹೇಗೆ ನೀವೆಲ್ಲರೂ ಈಶ್ವರನಿಗೆ ಮಕ್ಕಳಾಗಿ ಜನ್ಮವನ್ನು ಪಡೆದುಕೊಂಡಿದ್ದೀರೋ ಅದೇ ರೀತಿ ಪ್ರಜೆಗಳು ಕೂಡ ತಯಾರಾಗುತ್ತಾರೆ. ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮುಖ್ಯ ಮಾತು ಅಂದರೆ ಜ್ಞಾನ ಮತ್ತು ಯೋಗ ಆಗಿದೆ. ಯೋಗವನ್ನು ಮಾಡುವುದಕ್ಕೋಸ್ಕರ ಜ್ಞಾನ ಬೇಕು. ಪುನಃ ಪವರ್ ಹೌಸ್ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು. ಯೋಗದ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಯೋಗವನ್ನು ಮಾಡಿದರೆ ನೀವು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ ಮತ್ತು ಸಂಪತ್ತುಳ್ಳವರಾಗುತ್ತೀರಾ. ಯೋಗದ ಮೂಲಕ ನೀವು ಪಾಸ್ವಿತಾನರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಮ್ಮ ಜೀವನದಲ್ಲಿ ಏನೆಲ್ಲ ಆಗಿ ಹೋಗಿದೆಯೋ ಅದರ ಬಗ್ಗೆ ಚಿಂತೆಯನ್ನು ಮಾಡಬಾರದು. ಎಷ್ಟೆಲ್ಲ ಮಾತು ಕಳೆದು ಹೋಗಿದೆಯೋ ಕಳೆದು ಹೋದ ಮಾತಿನ ಬಗ್ಗೆ ಚಿಂತೆಯನ್ನು ಮಾಡಬಾರದು. ಇಲ್ಲಿಯವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆಯಬೇಕು. ಒಬ್ಬ ತಂದೆ ಹೇಳುವ ಜ್ಞಾನವನ್ನೇ ಕೇಳಬೇಕು ಮತ್ತು ನಮ್ಮ ಬ್ರಾಹ್ಮಣ ಕುಲವನ್ನು ನಾವೀಗ ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಸಂಪೂರ್ಣ ನಿಶ್ಚಯ ಬುದ್ಧಿವುಳ್ಳವರಾಗಿ ಇರಬೇಕು. ಎಂದೂ ಯಾವ ಮಾತಿನಲ್ಲೂ ಸಂಶಯಕ್ಕೊಳಗಾಗಬಾರದು. ಈಶ್ವರಿಯ ಸಂಘವನ್ನು ಎಂದೂ ತ್ಯಾಗ ಮಾಡಬಾರದು. ಈಶ್ವರನ ಸಂಘದಿಂದ ದೂರ ಆಗಬಾರದು ಎಂದು ಈ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬಾರದು. ಇಂದಿನ ವರದಾನ ಆಗಿದೆ. ಆತ್ಮಿಕ ಪ್ರಿಯತಮನ ಆಕರ್ಷಣೆಗೆ ಆಕರ್ಷಿತಾಗಿ ಪರಿಶ್ರಮದಿಂದ ಮುಕ್ತ ಆಗುವಂತಹ ಆತ್ಮಿಕ ಪ್ರೇಮಿಗಳಾಗಿ ಪ್ರಿಯತಮ ಆದಂತಹ ಪರಮಾತ್ಮ ತಂದೆ ತಮ್ಮ ಪ್ರೀತಿಯಲ್ಲಿ ಮುಳುಗಿರುವಂತಹ ಪ್ರಿಯತಮೆಯರನ್ನು ನೋಡಿ ಖುಷಿ ಪಡುತ್ತಾರೆ. ಆತ್ಮಿಕ ಆಕರ್ಷಣೆಗೆ ಆಕರ್ಷಿತರಾಗಿ ನೀವೆಲ್ಲರೂ ಸತ್ಯ ಪ್ರಿಯತಮನನ್ನು ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ನಿಮ್ಮ ಪ್ರಿಯತಮನನ್ನು ಪಡೆದುಕೊಂಡಿದ್ದೀರಾ ಮತ್ತು ಯಥಾರ್ಥ ನೆಲೆಗೆ ಬಂದು ತಲುಪಿದ್ದೀರಾ. ಯಾವಾಗ ಇಂತಹ ಪ್ರಿಯತಮೆಯರಾದಂತಹ ಆತ್ಮರು ಪ್ರೀತಿಯ ರೇಖೆಯ ಒಳಗಡೆ ಬಂದು ತಲುಪುತ್ತಾರೋ ಆಗ ಅನೇಕ ಪ್ರಕಾರದ ಪರಿಶ್ರಮದಿಂದ ಮುಕ್ತ ಆಗುತ್ತಾರೆ. ಏಕೆಂದರೆ ಜ್ಞಾನದ ಸಾಗರನ ಸ್ನೇಹದ ಅಲೆ, ಶಕ್ತಿಯ ಅಲೆ ಸದಾಕಾಲಕ್ಕೋಸ್ಕರ ನಿಮ್ಮನ್ನು ರಿಫ್ರೆಶ್ ಮಾಡುತ್ತದೆ. ಇದು ಮನೋರಂಜನೆಯ ವಿಶೇಷ ಸ್ಥಾನ ಆಗಿದೆ. ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವಂತಹ ಸ್ಥಾನ ಆಗಿದೆ. ಪ್ರಿಯತಮೆಯರಾದ ನಿಮಗೋಸ್ಕರ ಪ್ರಿಯತಮ ತಂದೆ ಇಂತಹ ಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇಂದಿನ ಶ್ಲೋಗನ್ ಆಗಿದೆ, ಏಕಾಂತವಾಸಿಗಳಾಗುವುದರ ಜೊತೆ ಜೊತೆಗೆ ಒಬ್ಬ ತಂದೆಯ ಹೆಸರಿನಲ್ಲಿ ತಲ್ಲೀನಾಗಿರಬೇಕು ಮತ್ತು ಉಳಿತಾಯವನ್ನು ಮಾಡುವಂತವರಾಗಬೇಕು. ನಾವೀಗ ಸಮಯ, ಶಕ್ತಿ, ಸಂಕಲ್ಪ ಅನ್ನುವ ಎಲ್ಲಾ ಖಜಾನೆಯನ್ನು ಉಳಿತಾಯ ಮಾಡಿ ಖಜಾನೆಯನ್ನು ಸಫಲ ಮಾಡಿಕೊಳ್ಳುವಂತವರಾಗಬೇಕು. ಅದಕ್ಕೋಸ್ಕರ ಎಲ್ಲಾ ಖಜಾನೆಯನ್ನು ಉಳಿತಾಯ ಮಾಡುವಂತವರಾಗಬೇಕು. ಅದರ ಜೊತೆ ಜೊತೆಗೆ ಒಬ್ಬ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಎಂದು ತಿಳಿದುಕೊಂಡು ಆ ಒಬ್ಬ ತಂದೆಯ ಹೆಸರನ್ನೇ ಜಪ ಮಾಡುತ್ತಾ ಆ ಒಬ್ಬ ತಂದೆಯ ಪ್ರೀತಿಯಲ್ಲೇ ನಾವು ಸದಾ ತಲ್ಲೀನಾಗಿರಬೇಕು. ಅದಕ್ಕೋಸ್ಕರ ಮೊದಲು ನಾವು ಏಕಾಂತವಾಸಿಗಳಾಗಬೇಕು. ಏಕಾಂತದಲ್ಲಿ ಕುಳಿತು ಒಬ್ಬ ತಂದೆಯ ಜೊತೆಗೆ ಸಂಬಂಧವನ್ನು ಜೋಡಣೆ ಮಾಡಿ ಒಬ್ಬ ತಂದೆಯ ನೆನಪಿನಲ್ಲೇ ತಲ್ಲೀನಾಗಬೇಕು ಮತ್ತು ಎಲ್ಲಾ ಖಜಾನೆಯನ್ನು ಉಳಿತಾಯ ಮಾಡಬೇಕು. ಒಳ್ಳೆಯದು. Omshanti.